ಬಂದು ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ
ಹೇಳಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಬಂದು
ಅರಿತು 700 ವರ್ಷ ಅರಿಯದು 700 ವರ್ಷ ಜಗತ್ತನ್ನ ಸಂಚಾರಗೈದು
ಗೈದು
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು.
ಇವ್ರು ಯಾರಿಪ್ಪ?
ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ
ಸಮರ್ಪಿಸಿ
ರೇವಣ ಸಿದ್ದೇಶ್ವರನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥವ್ರು.
ಇವ್ರು ಯಾರಿಪ್ಪ?
ಸೂರಮದೇವಿಯ ಸುತ ಪರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತ್ಯರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ.
ಗೈದು ಯಾರಿಪ್ಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು.
ಇವ್ರು ಯಾರೀ?
ಕಾಡಿದ್ದ ಗುರುವಿಗೆ ಹುಲಿಗಿಂಡವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಉಳಿಸಿ ಹುಲಜಂತಿ ಅನಸಿ
ಹುಲಜಂತಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗೆ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು.
ಯಾರಿಪ್ಪ ಇವರು?
ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು.
ಏಯ್ ಯಾರು? ಏಯ್
ರೆಬ್ಬರಾಯ, ಬೀರಮುತ್ಯ, ಕನ್ನಮುತ್ಯ, ಸೋಮುತ್ಯ.
ಸೋಮುತ್ಯ.
ಇವರಿಗೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ
ಸಮರ್ಪಿಸಿ
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು.
ಇವ್ರು ಯಾರಿಪ್ಪ?
ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಡ ತೋರಿಸಿ
ತೋರಿಸಿ ತೋರಿಸಿ
ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಕ್ವಾಣಗಳೂರು ಕರೆಸಿದ್ದು ಗುಣಿಸಿರ್ತಕ್ಕಂಥವ್ರು.
ಯಾರಿಪ್ಪ ಇವರು?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವ್ರು.
ತಾಲೂಕಿನ ಸಲ್ಲಿಸಿ ಇವ್ರು ಯಾರಿಪ್ಪ?
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನಿಲ್ಲಿಸಿರ್ತಕ್ಕಂಥವ್ರು. ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು.
ಯಾರಿಪ್ಪ ಇವರು?
ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಅದೇ ರೀತಿ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ.
ಹೇಳಿ ಹೇಳಿ ಅದೇ ರೀತಿ ತಾಲೂಕಿನ ಯಾವ್ದ್ರಿಪ್ಪ ಗ್ರಾಮ?
ಈ ಝಳಕಿ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ನನ್ನಪ್ಪ ಮಹಿಮಾ ಪುರುಷನು ಸಿದ್ಧಿ ಪುರುಷನು ಆಗಿರ್ತಕ್ಕಂಥ ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿ ತಂದಿರತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ ಅದಕ್ಕ ಮರಣ್ಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ಬೀರೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಇವತ್ತಿನ ಹಗಲತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಇಲ್ಲಿ ಅವರು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡಾರ.
ಸಲ್ಲಿಸಿ. ಇವ್ರ್ಯಾರಿಪ್ಪ? ಹೇಳಿ ಹೇಳಿ. ಏನೈತ್ರಿ ಮಾತಾ? ಹೋಣ ಸಲುವಾಗಿ ಯಾವ್ರಿಪ್ಪ ಅದು?
ಅವು ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಭಾಗೋಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಇದು ನಮ್ಮದೈತಿ.
ಇದು ನಮ್ಮದೈತಿ.
ಅಯ್ಯ.
ಇನ್ನ ಒಂದು ಯಾವ್ದಂತ ಕೇಳಿದ್ರ, ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಉಟ್ಟಿಗಿ ಗ್ರಾಮದ ಬರಮದೇವರ ಡೊಳ್ಳಿನ ಕಲಾಗಾಯನ ಸಂಘ.
ಯಾವಾಗ್ರಿಪ್ಪ? ತಾಲೂಕಿನ ಇದು ಹುಡುಗರ ಸಂಗತ್ರಿ.
ಇಲ್ಲಿ
ಮತ್ತೆ ಏನ್ರಿ ಆಗಲೇ
ರಾಯಪ್ಪ ಮಾಸ್ತರ್ ಅವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದಾ?
ಇವು ಎರಡು ಮೇಳಗಳನ್ನ ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡ್ಸಿರ ನನ್ನ ಆತ್ಮೀಯ ಬಂಧುಗಳೇ.
ಕೂಡ್ಸಾರಲ್ರಿಪ್ಪ.
ಇವು ಎರಡು ಮೇಳಿನ ಅನೇಕ ಲೋಪದೋಷಗಳಾಗ್ತಾವ.
ಹೌದು ಹೌದು. ಅಕ್ಕ
ಯಾಕಾಗ್ತಾವ ಅಂತ ಕೇಳಿದ್ರ, ಭಾರತ ದೇಶದೊಳಗ ಲಾಕ್ಡೌನ್ ಅಂತೇಳಿ ಬಂದು ಹೋಯ್ತು.
ಯಾಕ ಹಾಕವ್ರಿ? ಹೋಯ್ತು.
ಕೊರೋನಾ ಬಂದಾಗ ಲಾಕ್ಡೌನ್ ಬಿದ್ದಿತ್ತು.
ಹೌದು.
ಆ ಸಮಯದೊಳಗ ಲಾಕ್ಡೌನ್ ಬಿದ್ದಾಗ ಇಂಥ ದೇವರ ಜಾತ್ರೆ ಜನ ಮಾಡ್ತಂದ್ರ ಗುಂಪುಗೂಡಿ ಕೂಡ್ತಿದ್ರು.
ಒಬ್ರಿಗೊಬ್ರು ಹತ್ತಿ ಕುಂದಿರ್ತಿದ್ರು.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರ ಎಲ್ಲಾ ಜನ ಸಹಿತರ ತಿಳ್ಕೊಂಡು ಎಲ್ಲಾ ಗೌರ್ಮೆಂಟ್ ಅಧಿಕಾರಿಗಳು ಇಂಥ ದೇವರ ಜಾತ್ರೆಗಳನ್ನು ರದ್ದು ಮಾಡಿಬಿಟ್ಟಿದ್ರು.
ಬಂದ್ ಮಾಡಿಬಿಟ್ಟಿದ್ರು.
ಎಲ್ಲಾ ಕಾರ್ಯಕ್ರಮಗಳು ಬಂದ್ ಮಾಡಿಬಿಟ್ಟಿದ್ರು.
ಹೌದು.
ಕಾರ್ಯಕ್ರಮಗಳು ಅಷ್ಟೇ ಅಲ್ಲ, ದೇವ್ರ ಬಾಕ್ಲು ಸಹಿತ ಬಂದ್ ಮಾಡಿ ದೇವ್ರ ಬಾಕ್ಲಿಗೆ ಚಾವಿ ಹಾಕಿದ್ರು.
ಹಾಕಿದ್ರು.
ಚಾವಿ ಹಾಕನ ಕೊರೋನಾ ಕಡಿಮೆ ಆಯ್ತು ಅನ್ನೋದು.
ಏ ಕುಚ್ ಬಿ ನೈ ರೀ, ಆದಷ್ಟು ಜಾಸ್ತಿ ಅದಕ್ಕೆ ಕಮ್ಮ ಇಲ್ಲದು.
ಮನುಷ್ಯ ಬದುಕಬೇಕಂತ ತಿಳಿದುಕೊಂಡು ಸರ್ಕಾರದ ದವಾಖಾನಿಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡು, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ
ಕೆಲವೊಬ್ರು 3 ಸಲ ಹಾಕೊಂಡ್ರು.
ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು. ಇಲ್ಲಿ ಒಂದು ಮಾತು ಹೇಳೋದು ನಾವು, ನಮಗ ವ್ಯಾಕ್ಸಿನ್ ಮುಖ್ಯ ಅಲ್ಲ, ನಮಗ ಧೈರ್ಯ ಅನ್ನೋದು ಮುಖ್ಯ ಅದ.
ಏನ್ ಮಾತಾ? ಇದು ಹೆಂಗ್ರಿಪ್ಪ?
ಧೈರ್ಯ ಬರ್ಬೇಕಾದ್ರೆ ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರೋದಿಲ್ಲ, ಡಾಕ್ಟರ್ ಬರ್ಲಕ್ ಹೋದ್ರೆ ಧೈರ್ಯ ಬರೋದಿಲ್ಲ.
ಮತ್ತೆ ಹೆಂಗ್ ಬರ್ತದ್ರಿ?
ನನ್ನಪ್ಪ ಬೀರಣ್ಣ ದೇವರ ಭಕ್ತಿ, ನಾವು ಬೀರಣ್ಣ ದೇವರ ಜಾತ್ರೆ ನಾವು ಭಕ್ತಿದಿಂದ ಮಾಡಿದೇವು ಅಂದ್ರೆ ಧೈರ್ಯ ಅಂತಕ್ಕಂಥ ಬರ್ತದೆ. ಸಬದ ಕೈ
ಹೌದಾ?
ನಂಬು ನಂಬಲವೇ ಮನವೇ ಹಂಬಲಸಿ ಕೆಡಬೇಡ, ಸಾಂಬನ ಒಲಿಮೆಗೆ ನಂಬಿಕೆಯ ಕಾರಣ.
ಕೆಡಬೇಡ. ಹೌದಾ?
ದೇವರನ್ನು ನಂಬಿ ಜಗತ್ತಿನೊಳಗೆ ಯಾರು ಕೆಟ್ಟಿಲ್ಲ, ದೇವರನ್ನ ನಿಂದಿಸಿ ಜಗತ್ತಿನೊಳಗೆ ಯಾರು ಉಳಿದಿಲ್ಲ ಅಂತ ಹೇಳ್ಯಾರ.
ಕೆಟ್ಟಿಲ್ಲ ಹೇಳ್ಯಾರಲ್ರಿಪ್ಪ.
ಅದಕ್ಕೆ ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ, ನಾವು ವೀರ ದೇವರನ್ನು ನಂಬಬೇಕಾಗ್ಯದ.
ಹೌದು. ಆಗ್ಯದ.
ನಂಬದಾಗೆ ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ಲಕ್ಕೆ ಸಾಧ್ಯ ಐತಿ ಅಂತಕ್ಕಂಥದ್ದು ಮಾತ ಈ ಸ್ಟೇಜಿನ ಮೇಲೆ ಹೇಳಿ, ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ
ಹೇಳಿ. ಹೌದು. ಮುಂಚಿತವಾಗಿ
ಆ ಪಾಳೆ ಕೊಡಕ್ಕಿಂತ ಮುಂಚಿತವಾಗಿ.